ಭಟ್ಕಳ ತಾಲೂಕಿನಲ್ಲಿ ಮಲ್ಲಿಗೆ ಘಮವನ್ನ ಮೀರಿಸುವಂತೆ ಅಣಬೆ ಮಾರಾಟ ಜೋರಾಗಿ ನಡೆದಿದೆ. ಕಳೆದ 2-3 ದಿನಗಳಿಂದ ವ್ಯಾಪಾರ ವಹಿವಾಟು ವೇಗವನ್ನ ಪಡೆದುಕೊಂಡಿದ್ದು, ಬಾಯಲ್ಲಿ ನೀರೂರಿಸುವ ಅಣಬೆಗಳನ್ನ ಕೊಂಡೊಯ್ಯಲು ಜನರು ಮುಗಿಬೀಳುತ್ತಿರುವುದು ಕಂಡುಬಂದಿದೆ. ಭಟ್ಕಳ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮಾರುಕಟ್ಟೆಗೆ ಬರುವ ಅಣಬೆಗಳು ಹೆಚ್ಚು ರುಚಿ ಹಾಗೂ ಪೌಷ್ಟಿಕಾಂಶವನ್ನ ಹೊಂದಿರೋದ್ರಿಂದ ಇಲ್ಲಿನ ಅಣಬೆಗಳಿಗೆ ಮೊದಲಿನಿಂದಲೂ ಹೆಚ್ಚಿನ ಬೇಡಿಕೆ ಇದೆ. ಭಾರತೀಯ ಆಹಾರಕ್ಕಷ್ಟೇ ಇಲ್ಲದೆ ಚೈನೀಸ್ ತಿಂಡಿ ತಿನಿಸುಗಳಿಗೂ ಅಣಬೆಗಳು ಒಗ್ಗಿಕೊಳ್ತವೆ. ಅಣಬೆಯ ಬಿರಿಯಾನಿ ಇಲ್ಲಿನ ವಿಶೇಷ ತಿನಿಸುಗಳ ಪಟ್ಟಿಯನ್ನ ಸೇರಿಕೊಂಡಿದೆ. ಮಸಾಲೆಯೊಂದಿಗೆ ಬೆರೆತು ಘಮ್ಮೆನಿಸುವ ಅಣಬೆಗಳು ದೂರದ ದುಬೈ, ಸೌದಿ ಅರೇಬಿಯಾವನ್ನ ತಲುಪ್ತಿವೆ. ಭಟ್ಕಳದಲ್ಲಿ ಅಣಬೆಯ ಬೇಡಿಕೆಯನ್ನ ಕಂಡು ಹೊನ್ನಾವರ ಮಂಕಿ ಭಾಗದಿಂದ ಅಣಬೆಯನ್ನ ಹೊತ್ತು ತರಲಾಗ್ತಿದೆ. ಕಾಡು ಮೇಡುಗಳನ್ನ ಅಲೆದು ಅಣಬೆಯನ್ನ ಮಾರಾಟ ಮಾಡಿ ಇವರೆಲ್ಲ ಸಾವಿರಾರು ರೂಪಾಯಿ ಸಂಪಾದಿಸ್ತಿದ್ದಾರೆ. ಪ್ರತಿ 100 ಅಣಬೆಗೆ ಇಲ್ಲಿ 400 ರೂಪಾಯಿಯಿಂದ 750 ರೂಪಾಯಿವರೆಗೆ ದರ ನಿಗದಿಯಾಗ್ತಿದೆ. ಅಣಬೆಯ ಜನಪ್ರಿಯತೆಯಿಂದಾಗಿ ದಲ್ಲಾಳಿಗಳು ಹುಟ್ಟಿಕೊಂಡಿದ್ದಾರೆ. ಈಗ ಅಣಬೆಗಳನ್ನ ಖರೀದಿಸಲು ದಲ್ಲಾಳಿಗಳೇ ಮೋಟಾರ್ ಬೈಕ್ ಹಿಡಿದು ಗುಡ್ಡಗಾಡು ಹಳ್ಳಿಗಳತ್ತ ಪ್ರಯಾಣ ಬೆಳೆಸ್ತಿದ್ದಾರೆ. ಕೆಲವು ಗ್ರಾಹಕರು ಅದೇ ಹಾದಿಯನ್ನ ಹಿಡಿದಿದ್ದಾರೆ. ಕೆಲವು ದಿನಗಳಷ್ಟೇ ನಡೆಯುವ ಈ ನೈಸರ್ಗಿಕ ಅಣಬೆಗಳ ವ್ಯಾಪಾರ ಹೆಚ್ಚು ಕಡಿಮೆ ಮುಂದಿನ ಒಂದು ವಾರದ ಒಳಗೆ ಮುಗಿದು ಹೋಗ್ತವೆ. ಈ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ ತಾಲೂಕಿನ ಉತ್ತರಕೊಪ್ಪ ಕೃಷಿ ಕುಟುಂಬದ ಯುವಕ ಮಾದೇವ್, ಈ ನೈಸರ್ಗಿಕ ಅಣಬೆ ವರ್ಷ ಪೂರ್ತಿ ಸಿಗುವಂತದ್ದಲ್ಲ. ಹೆಚ್ಚಾಗಿ ಜುಲೈ ಹಾಗೂ ಆಗಸ್ಟ್ ಮೊದಲ ವಾರದಲ್ಲಿ ಕಾಡಿನ ನಡುವಿನ ಹುತ್ತಗಳಲ್ಲಿ ಅಲ್ಲಲ್ಲಿ ಕಂಡು ಬರುತ್ತವೆ. ಅಣಬೆಗೆ ಭಾರಿ ಬೇಡಿಕೆ ಇರೋದ್ರಿಂದ ನಮ್ಮ ಊರಿನ ಬಹಳಷ್ಟು ಜನರು ಮುಂಜಾನೆ ನಸುಕಿನ ವೇಳೆಗೆ ಮನೆಯಿಂದ ಹೊರಟು ಬಿಡ್ತಾರೆ. ಅಣಬೆಗಳನ್ನ ಹುಡುಕಿಕೊಂಡು ಬಹಳಷ್ಟು ದೂರ ಹೋಗಬೇಕಾಗುತ್ತದೆ. ನಾವು ಕಾಡಿನಿಂದ ಅಣಬೆಗಳನ್ನ ತಂದು ಯಾರು ಹೆಚ್ಚು ಹಣವನ್ನ ನೀಡ್ತಾರೋ ಅವರಿಗೆ ಕೊಟ್ಟು ಬಿಡುತ್ತೇವೆ ಎಂತಾರೆ.
ಬೆಳಗ್ಗೆ 3 ಗಂಟೆಗೆ 6 ಗಂಟೆಗೆಲ್ಲ ಎದ್ದು ಹೋಗ್ತೀವಿ. ಬೆಳಗಿನ ಜಾವಕ್ಕೆಲ್ಲ ಹೋಗಿ ತಗೊಂಡು ತುಂಬ ದೂರ ಹೋಗ್ಬೇಕು, 4-5 ಕಿಲೋಮೀಟರ್ ದೂರ ಎಲ್ಲ ಹೋಗ್ಬೇಕು. ಇಲ್ಲಿ 800, 600, 400 ಹಿಂಗೆಲ್ಲ ನಡೀತದೆ. ಯಾರಿಗೆ ರೇಟ್ ಸಿಗ್ತದೆ ಅಷ್ಟು ಅವ್ರಿಗೆ ಕೊಟ್ಟು ಹೋಗ್ಬೇಕು.
ಇದಕ್ಕೆ ದನಿಗೂಡಿದ ಭಟ್ಕಳ ಪಟ್ಟಣದ ಅಣಬೆ ವ್ಯಾಪಾರಿಯೋರ್ವರು, ಅಣಬೆ ಹೆಚ್ಚು ಸ್ವಾದಿಷ್ಟವಾಗಿದ್ದು ಬಿರಿಯಾನಿ, ಪಲ್ಯ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳನ್ನ ತಯಾರಿಸಲಾಗುತ್ತದೆ. ತೀರಾ ಕಿರುಗಾತ್ರದ ಹೆಗ್ಗಲಿಗಳು 100ಕ್ಕೆ 300 ರೂಪಾಯಿಗೂ ಸಿಗುತ್ತದೆ. ಇನ್ನೇನು ಅಣಬೆಯ ಸೀಸನ್ ಅಂತ್ಯವಾಗಲಿದೆ ಎಂದು ತಮ್ಮ ಮಾತನ್ನ ಮುಗಿಸಿದ್ರು.
ये अलिब्बा का सीजन है, 2-3 महीना से आता है। भटकल में बहुत टेस्ट से खाता है सब लोग।
ये अलीबा 100 में 600, 500, 400, 300 में भी जाता है। बारीक रहे तो 300 में जाता है। अलीबा बहुत टेस्टी अलीबा है।
कितना महीना है ये?
ये 3 महीना है, 3 महीना है। अभी ये लास्ट सीजन है।
ಇನ್ನು ಮಾರಿ ಹಬ್ಬ ವಿದ್ಯುಕ್ತವಾಗಿ ಆರಂಭಗೊಂಡಿದೆ. ಈ ಬಾರಿಯೂ ಚಿಕನ್ ಮಟನ್ ಮಾರಾಟ ಹಳ್ಳಿ ಹಳ್ಳಿಯಲ್ಲಿ ನಡೆದಿದೆ. ಮಾರಿ ಹಬ್ಬಕ್ಕೆಂದೇ ಕೆಲವರು 2 ದಿನದ ಕೋಳಿ ವ್ಯಾಪಾರಿಯಾಗಿ ಬದಲಾಗಿದ್ದಾರೆ. ಆದ್ರೆ ಚಿಕನ್ ಮಟನ್ ಇಷ್ಟಪಡದವರು ಹಬ್ಬದೂಟಕ್ಕಾಗಿ ಅಣಬೆಗಳನ್ನ ಖರೀದಿಸಿ ಮನೆಯತ್ತ ಹೆಜ್ಜೆ ಹಾಕಿದ್ದಾರೆ. ಅಣಬೆ ತುಟ್ಟಿ ನಿಜ, ಹಬ್ಬದೂಟಕ್ಕೆ ಪರವಾಗಿಲ್ಲ ಎಂದು ನಕ್ಕು ಮುಂದೆ ಸಾಗುವ ಜನರು ಅಣಬೆ ಮಾರಾಟ ಸ್ಥಳದಲ್ಲಿ ಜನರ ನಡುವೆ ಕಂಡು ಬಂದ್ರು.